ಎಲ್ರಿಗೂ ನಮಸ್ತೆ. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು, ಅಷ್ಟೇ ಒಂದು ವಿಶೇಷವಾಗಿರೋ ಅಂಥ ಒಂದು ಪೊಂಗಲ್ ಪೊಂಗಲ್ಲು. ಹಾಗಾಗಿ ಇಲ್ಲಿ ಅದಕ್ಕೆ ರಾ ರೈಸೇ ಇದೆ, ಮನೆ ಅಕ್ಕಿನೇ. ಇದಕ್ಕೊಂದು ಇನ್ನೂರು ಗ್ರಾಮ್ ಅಕ್ಕಿ ಹಾಕ್ಬಿಟ್ಟು ಒಂದೆರಡು ನೀರಲ್ಲಿ ಒಂದು ನೀರಲ್ಲಿ ತೊಳೆಯೋಣ. ಇದು ಹೊಸದಿದು, ಯಾವ ಪೌಡ್ರು ಹಾಕಿಲ್ಲ. ಅದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ಹೆಸರುಬೇಳೆ ತೊಳ್ಕೊಂಡಿದ್ದೀನಿ. ಹಾಗೇನೂ ಹಾಕ್ಬೋದು, ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ತುಂಬ ಅದು ಹಸಿ ವಾಸನೆ ಹೋಗುತ್ತೆ ಹೆಸರುಬೇಳೆದು. ಸ್ವಲ್ಪ ಘಮ ಬರೋಂಗೆ ಹುರ್ಕೊಳ್ಳೋಣ. ಇವಾಗ ಸಾಕಿಷ್ಟು ಹುರಿದ್ರೆ ತುಂಬ ರೋಸ್ಟ್ ಆಗೋ ಥರ ಏನು ಹುರಿಯೋದು ಬೇಡ, ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಫ್ರೈ ಆಗಿದೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇದು ಮನೆ ಅಕ್ಕಿನೇ, ಏನು ಪೌಡ್ರ್ ಹಾಕಿಲ್ಲ ನಾವು, ಹಾಗಾಗಿ ಇದ್ರದ್ದೇ ನೀರು ತಕ್ಕೊಂಬಿಡೋಣ. ಒಂದು ಬಟ್ಲು ಅಕ್ಕಿ ಎರಡನೇ ಸಲ ತೊಳೆದ್ಬಿಟ್ಟು ಒಂದು ಬಟ್ಲು ನೀರು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದೇ ಅಕ್ಕಿಗೆ ಹೆಸರುಬೇಳೆ ಹಾಕ್ಬಿಟ್ಟು ತೊಳೆಯೋಣ. ಇನ್ನೊಂದು ಸಲ ತೊಳೆದ್ಬಿಟ್ಟು ಎರಡು ನೀರಲ್ಲಿ ನೀರು ಚೇಂಜ್ ಮಾಡೋಣ. ಇವಾಗ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ ಇದನ್ನು. ಇವಾಗ ಒಲೆ ಮೇಲೆ ಒಂದು ಮಡಕೆನೇ ಇಟ್ಕೊಳ್ತಾ ಇದ್ದೀನಿ. ಮಡಕೆನಲ್ಲಿ ಮಾಡಿದ್ರೆ ಸ ಇದು ಪೊಂಗಲ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಬಟ್ಲು ಹಾಲು ಹಾಕೋಣ. ಹಾಲು ಹಾಕಿದ್ದೀನಿ. ನಾನೇನು ಅಕ್ಕಿ ತೊಳೆದ್ಬಿಟ್ಟು ಎರಡನೇ ನೀರು ತೆಗೆದಿಟ್ಕೊಂಡಿದ್ನೋ ಅದೊಂದು ಬಟ್ಲು ಹಾಕೋಣ. ಎರಡು ಬಟ್ಲು ಎರಡು ಬಟ್ಲಾಗಿದೆ. ಇವಾಗ ನೀರು ಮೂರು ಬಟ್ಲು ಸೇರಿಸ್ಬಿಡೋಣ. ನೀರು ಮೂರು ಬಟ್ಲು. ನಮಗೆ ನಿಧಾನೂರಿನಲ್ಲಿ ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ಅಕ್ಕಿ ಹೆಸರು ಬೇಳೆಯನ್ನು ಸ್ವಲ್ಪ ನೆನೆಯುತ್ತೆ. ಇವಾಗ ಇನ್ನೂ ಒಂದು ಬಟ್ಲು ನೀರು ಸೇರಿಸೋಣ. ನಾಲ್ಕು ಬಟ್ಲು ಇನ್ನು ಸ್ವಲ್ಪ ಹಾಕ್ತೀವಿ. ಒಂದು ಬಟ್ಲು ಅಕ್ಕಿಗೆ ಮೂರು ಬಟ್ಲು ನೀರು ಮತ್ತು ಎರಡು ಬಟ್ಲು ಹೆಸರು ಬೇಳೆಗೆ ಎರಡು ಬಟ್ಲು ಬೇಕಾಗುತ್ತೆ. ನಾನು ಒಟ್ಟು ಇವಾಗ ನೀರು ನಾಲ್ಕು ಬಟ್ಲು ಮತ್ತು ಒಂದು ಲೋಟ ಹಾಲು, ಒಂದು ಬಟ್ಲು ಹಾಲು, ಒಂದು ಬಟ್ಲು ಅದೇ ಅಕ್ಕಿ ತೊಳೆದಿರೋ ನೀರು ಹಾಕಿದ್ದೀನಿ. ಇದು ಕಾಯಲಿ ನಮಗೆ. ಇವಾಗ ಕಾದು ಉಕ್ತಾ ಇದೆ, ಸ್ವಲ್ಪ ಉಕ್ಕಬೇಕು. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ. ಈ ಥರ ಹಾಲು ಉಕ್ಕಿದರೆ ತುಂಬ ಒಳ್ಳೆಯದು. ಪೊಂಗಲ್ ಮಾಡ್ಬೇಕಾರೆ ಉಕ್ಕಿದರೆ ಅದು ಬಲಗಡಿಕೆನೆ ಉಕ್ತಾ ಇದೆ. ಉಕ್ಲಿ, ಇನ್ನೊಂದು ಸ್ವಲ್ಪ ಉಕ್ಲಿ. ಹಾಂ, ಉಕ್ತು, ಖುಷಿ ಆಯ್ತು. ಇವಾಗ ಅಕ್ಕಿ ಹಾಕೋಣ.
ಚೆನ್ನಾಗಿ ಹೋಗ್ತಾ ಇದೆ. ಅಕ್ಕಿ ಹಾಕೋಣ, ಬೆಂದಿರೋ ಅಕ್ಕಿನ. ನಾನು ಹೊಸ ಅಕ್ಕಿ ಆದ್ದರಿಂದ ಒಂದು ಬಟ್ಲ ಕಡಿಮೆನೇ ನೀರು ಹಾಕಿದ್ದೀನಿ. ಹಳೇದಾದರೆ ಇನ್ನೂ ಒಂದು ಬಟ್ಲು ನೀರು ಹಿಡಿಯುತ್ತೆ. ನಾನು ಹೊಸ ಅಕ್ಕಿ ಆದ್ದರಿಂದ ಒಟ್ಟಾರೆ ಆರು ಬಟ್ಲಾಗಿದೆ. ಇವಾಗ ಅಕ್ಕಿ ಹಾಕಿದ್ದೀನಿ. ಇದು ಕುದ್ದು ಬೇಯಲಿ ನಮಗೆ. ಇವಾಗ ಕುದ್ದು ಕುದಿ ಕುದಿತಾನೆ ಮೇಲೆ ಬರ್ತಾ ಇದೆ. ಇವಾಗ ಇದನ್ನೇನು ಉಕ್ಕಕ್ಕೆ ಬಿಡೋದು ಬೇಡ. ಇವಾಗ ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ಒಂದು ಸಲ ನಾವು ಪೂಜೆ ಮಾಡಿ ಒಲೆ ಹಚ್ಚಿ ಇಟ್ಟಿದ್ದೀವಿ, ಹಾಲು ಉಕ್ತು, ನಮಗೆ ತುಂಬಾ ಖುಷಿ ಆಯಿತು ಸಂಕ್ರಾಂತಿ ಹಬ್ಬದ, ತುಂಬ ಖುಷಿ ಆಗ್ತಾಯಿದೆ. ಇದು ಇವಾಗ ಸಣ್ಣುರಿ ಮಾಡಿ ಬೇಯಕ್ಕೆ ಬಿಟ್ಬಿಡೋಣ. ಪಾತ್ರೆ ಥರ ಅಲ್ಲ ಇದು, ಸೋರೆನಲ್ಲಾದರೆ ನಿಧಾನ ಉರಿನಲ್ಲಿ ತುಂಬ ಬೇಗನೆ ಬೇಯುತ್ತೆ. ಇದು ಸಣ್ಣುರಿ ಮಾಡಿದ್ದೀನಿ, ಬೇಯಲಿ ನಮಗೆ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, ಇದೆ ತುಂಬ ಬೆಣ್ಣೆ ಥರ ಬೆಂದಿದೆ. ಅದರ ಜೊತೆಗೆ ಹೆಸರು ಬೇಳೆನೂ ಅಷ್ಟೇ ಚೆನ್ನಾಗಿ ಬೆಂದಿದೆ. ಸಿಗ್ತಾಯಿಲ್ಲ, ಬಿಸಿ ಇದೆ. ಇದೆ ಹೆಸರು ಬೇಳೆನೂ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ಸಾಕು, ಇಷ್ಟು ಬೆಂದರೆ ತುಂಬಾ ಕರಗಬೇಕು ಅಂತೇನಿಲ್ಲ, ಕರೆಕ್ಟಾಗಿ ಬೆಂದಿದೆ. ಹೆಸರು ಬೇಳೆ ತೋರಿಸೋಣ, ಸಿಗ್ತಾ ಇಲ್ಲ ಅದು, ತುಂಬ ಬಿಸಿದೆ ಇದು, ತುಂಬ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಬೆಲ್ಲ ಹಾಕ್ಕೊಂಬಿಡೋಣ. ನಾನು ಒಂದು ಬಟ್ಲು ಮತ್ತು ಇನ್ನೊಂದು ಸ್ವಲ್ಪ, ನಾನಿಲ್ಲಿ ಒಂದೂವರೆ ಬಟ್ಲು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕಿಂತ ಕಡಿಮೆನೂ ಹಾಕ್ಕೊಳ್ಬೋದು, ಇದಕ್ಕಿಂತ ಸ್ವಲ್ಪ ಇನ್ನೂ ಸ್ವಲ್ಪ ಸ್ವೀಟ್ ಬೇಕಂದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಇದು ಕರೆಕ್ಟ್ ಅಳತೆ. ಇವಾಗ ಇವಾಗ ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಇವಾಗ ಎಲ್ಲ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಕರಗಿದ ಮೇಲೂ ಐದರಿಂದ ಆರು ನಿಮಿಷ ಬೇಡ, ಆರು ಏಳು ನಿಮಿಷನೂ ಚೆನ್ನಾಗಿ ಕುದಿಬೇಕು. ಬೆಲ್ಲದ ವಾಸನೆ ಹೋಗೋವರೆಗೂ ಕುದಿಬೇಕು. ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕಿ ಇದಕ್ಕೆ ನಾವು ಬಳಸ್ಬೇಕಂದ್ರೆ ಒಂದು ನಾವು ಏನು ಅಕ್ಕಿ ಹಾಕಿದ್ವೋ ಅದ್ರ ಕಾಲು ಬಟ್ಲು ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಾಗುತ್ತೆ. ನಮಗೆ ಇನ್ನೂ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದೀಲಿ. ಅಷ್ಟೊತ್ತಿಗೆ ನಾವಿಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಬಿಡೋಣ. ಬಾಣಲೆಗೆ ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಎಷ್ಟು ತುಪ್ಪ ಹಾಕಿರೋನು ಚೆನ್ನಾಗಿ ಕರಗಲಿ ನಮಗೆ ತುಪ್ಪ. ತುಪ್ಪ ಕರಗಿದೆ. ಸ್ವಲ್ಪ ಹಸಿ ತೆಂಗಿನಕಾಯಿ ಪೀಸ್ ಮಾಡಿರೋದನ್ನು ಹಾಕೋಣ. ಇದನ್ನು ತುಂಬ ತುಪ್ಪದಲ್ಲಿ ಕರೆದ್ರೆ ತುಂಬ ಟೇಸ್ಟ್ ಆಗುತ್ತೆ ಇದು. ಇದನ್ನು ಫಸ್ಟಿಗೆ ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ನಿಮಿಷನೇ ಫ್ರೈ ಮಾಡಬೇಕು ನಾವು, ಸ್ವಲ್ಪ ಕೆಂಪು ಬರಬೇಕಿದು.
ಇವಾಗ ಗೋಡಂಬಿ ಹಾಕ್ಬಿಡೋಣ. ಗೋದ ಗೋಡಂಬಿ ಮತ್ತು ಬಾದಾಮಿ ಹಾಕ್ಬಿಟ್ಟು ಜೊತೆಗೇನೆ ಫ್ರೈ ಮಾಡೋಣ. ಕೊಬ್ಬರಿ ತುಪ್ಪದಲ್ಲಿ ಕೆಂಪಗಾದಷ್ಟು ತುಂಬ ಟೇಸ್ಟ್ ಆಗುತ್ತೆ ಪಾಯಸದಲ್ಲಿ ಸಿಕ್ಕಾಗ ಪೊಂಗಲಲ್ಲಿ. ಇವಾಗ ದ್ರಾಕ್ಷಿನೂ ಹಾಕ್ಬಿಡೋಣ. ಹಾಕ್ಬಿಟ್ಟು ಫ್ರೈ ಮಾಡೋಣ. ಇವಾಗ ಕೊಬ್ಬರಿನೂ ಚೆನ್ನಾಗಿ ಪಟಪಟ ಅಂತ ಸಿಡಿತಾ ಇದೆ. ಕರಿಬೇಕಾದ್ರೆ ಅದು ಸಿಡಿಯುತ್ತೆ. ನಮಗೆ ದ್ರಾಕ್ಷಿ ಎಲ್ಲದನ್ನು ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ನಮಗೆ ಕಾಯಿ ಹೆಂಗೇನು ಸಿಡಿತಾ ಇದೆ, ಆ ಥರ ಸಿಡಿಬೇಕು. ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಜಾಯಿಕಾಯಿ ಪುಡಿ ತುರ್ಕೊಂಬಿಡೋಣ. ಜಾಯಿಕಾಯಿ ಇವಾಗ ಇಷ್ಟು ಮಾತ್ರ ತುರಿದಿದ್ದೀನಿ, ಜಾಸ್ತಿ ಹಾಕ್ಬಾರ್ದು ಇದನ್ನು ಜಾಯಿಕಾಯಿ ಪುಡಿ. ಇವಾಗ ಇಷ್ಟನ್ನು ಹಾಕೋಣ. ಸ್ವಲ್ಪ ಇದೆ, ಒಂದು ಕಾಲು ಸ್ಪೂನ್ ಇದೆ, ಹಾಕಿಬಿಟ್ಟು ಮತ್ತು ಸ್ವಲ್ಪ ನಮಗೆ ದೇವ್ರ ಪ್ರಸಾದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಇದೆ, ಹಾಕೋಣ. ಜಾಯಿಕಾಯಿ ಪುಡಿ ಸಣ್ಣ ಉರಿನಲ್ಲೇ ಇದೆ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಮೇಲೆ ಬೇಕಂದರೆ ಇನ್ನೂ ಸ್ವಲ್ಪ ತುಪ್ಪ ಯಥೇಚ್ಛವಾಗಿ ಹಾಕ್ಕೊಳ್ಬೋದು. ಇದಕ್ಕೊಂದು ಕಾಲು ಬಟ್ಲೆ ತನಕನೂ ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಮಗೆ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ತುಂಬ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಅಷ್ಟೇ ಚೆನ್ನಾಗಿ ಬೆಂದು ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ದೇವ್ರ ನೈವೇದ್ಯಕ್ಕೆ ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿದ್ದೀನಿ. ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ವಿಭೂತಿ, ನಮ್ಮದು ಯಾವುದೇ ಪೂಜೆಗೆ ಮಾಡೋ ಅಡುಗೆನ ಈ ಥರ ವಿಭೂತಿ, ಇಲ್ಲ ಒಲೆಗೆ ಮಾಡಿದರೆ ಒಲೆದು ಬೂದಿನ ಹಚ್ಬಿಡ್ತೀವಿ. ಇವಾಗ ನಮಸ್ಕಾರ ಮಾಡ್ಕೊಂಬಿಡೋಣ. ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಕೆಳಗೆ ಇಳಿಸ್ಕೊಂಬಿಡೋಣ. ಈ ಸೋರೆನಲ್ಲಿ ಇನ್ನೂ ಕುದೀತಾನೇ ಇದೆ ಪಟಪಟ ಅಂತ ನೋಡೋಣ. ತುಂಬ ಹೀಟನ್ನು ಹಿಡಿದಿಟ್ಕೊಳ್ಳುತ್ತಿದ್ದು ನೋಡಿ. ಇನ್ನು ಆಫ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ನಮಗೆ ಕುದೀತಾ ಇದೆ. ಇವಾಗ ನಾವು ನೈವೇದ್ಯಕ್ಕೆ ತಕ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ರೆಡಿಯಾಗಿದೆ. ದೇವ್ರ ಪ್ರಸಾದಕ್ಕೆ ತೆಕ್ಕೊಂಬಿಡೋಣ. ಇವಾಗ ನೈವೇದ್ಯಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ, ನೋಡಿದ್ರೇ ಖುಷಿಯಾಗುತ್ತೆ. ಇವಾಗ ದೇವರಿಗೆ ನೈವೇದ್ಯ ಮಾಡಿಬಿಡೋಣ.
ತುಪ್ಪ ಎಷ್ಟು ಹಾಕಿದ್ರೂ ಚೆನ್ನಾಗುತ್ತೆ. ನಾನು ಬೆಲ್ಲ ಹಾಕಿರೋದು ನಾರ್ಮಲ್ಲು, ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಬೋದು. ನಾನು ನಾನು ಹಾಕಿರೋದು ಬೆಲ್ಲ ಕರೆಕ್ಟ್ ಆಗುತ್ತೆ. ಇನ್ನೂ ಸ್ವಲ್ಪ ಅದಕ್ಕಿಂತ ಕಡಿಮೆ ಬೇಕಂದರೆ ಕಡಿಮೆನೂ ಹಾಕ್ಕೊಳ್ಬೋದು. ನಾ ಎರಡು ಬಟ್ಲು ಕರೆಕ್ಟ್ ಹಾಕ್ಕೋಬೇಕಂದ್ರೆ ಎರಡು ಬಟ್ಲೂ ಹಾಕ್ಕೋಬೋದು, ತುಂಬ ಪರ್ಫೆಕ್ಟ್ ಆಗುತ್ತೆ. ಇಲ್ಲಿ ನಾವು ಸಂಕ್ರಾಂತಿ ಇವಾಗ ತುಂಬ ನೈವೇದ್ಯಕ್ಕೆ ರೆಡಿ ಮಾಡಿದ್ದೀನಿ. ನೈವೇದ್ಯ ಮಾಡಿಬಿಡೋಣ ಪ್ರಸಾದನ. ಮಹಾಲಕ್ಷ್ಮಿ ನಮೋ, ಅನ್ನಪೂರ್ಣೇಶ್ವರಿ ಒಳ್ಳೇದು ಮಾಡವ್ವ. ಹಾಲು ಉಕ್ಸಿದೆಯಾ ನಮಗೆ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ವರ್ಷದ ಮೊದಲನೇ ಹಬ್ಬ ಇದು ಸಂಕ್ರಾಂತಿ. ಹಾಗಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಗೆ ಯಾವತ್ತೂ ಇದೆ, ನೀವೆಲ್ಲರೂ ನಮಗೆ ಶುಭ ಹಾರೈಸಿ. ಎಲ್ರಿಗೂ ಒಳ್ಳೆಯದಾಗಲಿ ಸಂಕ್ರಾಂತಿ ಹಬ್ಬದ, ಎಲ್ರಿಗೂ ಒಳ್ಳೆಯದಾಗಲಿ.